Welcome back. Prajwal Revanna ಜೊತೆ ತಂದೆ ರೇವಣ್ಣ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ. ಪ್ರಜ್ವಲ್ ಮನೆ ಕೆಲಸದಾಕೆಯಿಂದಲೇ ದೂರು ದಾಖಲಾಗಿರುವಂತದ್ದು. ತಂದೆ ಮಗ ಇಬ್ಬರ ಮೇಲೂ ಕೂಡ ದೂರು ದಾಖಲಿಸಿರುವ ಮನೆ ಕೆಲಸದಾಕೆ. ಪ್ರಜ್ವಲ್ ರೇವಣ್ಣ ಅಷ್ಟೇ ಅಲ್ಲ, ರೇವಣ್ಣ ಅವ್ರ ಮೇಲೂ ಕೂಡ ದೂರು ದಾಖಲಾಗಿದೆ. ಅವರ ಮನೆ ಕೆಲಸದಾಕೆಯೇ ದೂರು ದಾಖಲಿಸಿದ್ದಾರೆ. ನಲವತ್ತೇಳು ವರ್ಷದಿಂದ ಮಹಿಳೆಯಿಂದ ನಲವತ್ತೇಳು ವರ್ಷದ ಮಹಿಳೆಯಿಂದ ಹೊಳೆನರಸೀಪುರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಎಚ್ ಡಿ ರೇವಣ್ಣ ಅವರಿಂದಲೂ ಕೂಡ ಲೈಂಗಿಕ ದೌರ್ಜನ್ಯ ಅಂತ ದೂರು ದಾಖಲು ಮಾಡಿದ್ದಾರೆ ಮಹಿಳೆ. ರೇವಣ್ಣ ಮನೆಯಲ್ಲಿ ನಡೆದಂತಹ ದೌರ್ಜನ್ಯಗಳ ಬಗ್ಗೆ ದೂರು ದಾಖಲಿಸಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ರೇವಣ್ಣ ಮನೆಯಲ್ಲೇ ಕೆಲಸಕ್ಕೆ ಸೇರ್ಕೊಂಡಿದ್ದಂತ ದೂರುದಾರೆ ಭವಾನಿ ಇಲ್ಲದಿದ್ದಾಗ ಲೈಂಗಿಕ ದೌರ್ಜನ್ಯ ಎಸಗಿರುವ ಬಗ್ಗೆ ಆರೋಪ ಕೇಳಿ ಬರ್ತಾ ಇದೆ. ರೂಮ್ಗೆ ಕರೆದು ಕೈ ಹಿಡಿದು ಎಳೆದಾಡಿದ್ರಂತೆ ಎಚ್ ಡಿ ರೇವಣ್ಣ. ಬರೀ ಪ್ರಜ್ವಲ್ ಮಾತ್ರ ಅಲ್ಲ, ಈಗ ರೇವಣ್ಣ ಅವ್ರ ಮೇಲೂ ಕೂಡ ಆರೋಪ ಕೇಳಿ ಬರ್ತಾ ಇದೆ. ತಂದೆ ಮಗ ಇಬ್ಬರ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಸ್ವತಃ ಅವರ ಮನೆಯ ಕೆಲಸದಾಕೆ ಈಗ ದೂರು ದಾಖಲು ಮಾಡಲಾಗಿರುವಂತದ್ದು. ಭವಾನಿ ರೇವಣ್ಣ ಅವರು ಮನೆಯಲ್ಲಿ ಇಲ್ದಿದ್ದಂತಹ ಸಂದರ್ಭದಲ್ಲಿ ಇವರು ನನ್ನನ್ನು ರೂಮಕ್ಕೆ ಕರೆದು ಕೈ ಹಿಡಿದು ಎಳೆದಾಡಿದ್ರು ಅನ್ನುವಂತ ಆರೋಪ ಮಾಡಿದ್ದಾರೆ ಎಚ್ ಡಿ ರೇವಣ್ಣ ಅವ್ರ ಮೇಲೆ. ಪ್ರಜ್ವಲ್ ರೇವಣ್ಣ ಕೂಡ ಮೈಕೈ ಮುಟ್ಟಿ ಜಿಗುಟಿ ಹೋಗ್ತಾ ಇದ್ರಂತೆ. ಎಣ್ಣೆ ಹಚ್ಚಲು ಕರೆದು ಪದೇ ಪದೇ ಲೈಂಗಿಕ ದೌರ್ಜನ್ಯ ಆರೋಪ ಕೇಳಿ ಬರ್ತಾ ಇದೆ. ಈ ದೌರ್ಜನ್ಯದಿಂದ ಹೆದರಿ ಕೆಲ್ಸ ಬಿಟ್ಟಿದ್ದೀನಿ ಅಂತ ಸಂತ್ರಸ್ತೆ ದೂರು ದಾಖಲು ಮಾಡಿದ್ದಾರೆ. ಈಗ ಕೆಲ ವಿಡಿಯೋಗಳು ವೈರಲ್ ಆಗ್ತಾ ಇದ್ದು, ನನ್ನ ಗಂಡ ಶೀಲಾ ಶಂಕಿಸ್ತಾ ಇದ್ದಾರೆ ಅನ್ನುವಂಥ ಅಳಲನ್ನ ತೋಡ್ಕೊಂಡಿದ್ದಾರೆ ಸಂತ್ರಸ್ತೆ. ಇನ್ನು ಯಾವ ಮಟ್ಟಕ್ಕೆ ಹೋಗುತ್ತೆ ಈ ಕೇಸ್ ಅನ್ನೋದು ಬಹಳ ಯಕ್ಷ ಪ್ರಶ್ನೆಯಾಗ್ತಾ ಇದೆ. ಎಸ್ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್ ಆರ್ಯ, ನಿನ್ನೆವರೆಗೂ ಪ್ರಜ್ವಲ್ ಮೇಲೆ ಕೆಲವೊಂದಿಷ್ಟು ಆರೋಪ ಕೇಳಿ ಬರ್ತಾ ಇತ್ತು. ಈಗ ಮಗನ ಜೊತೆ ತಂದೆ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಮನೆಯಲ್ಲೇ ಲೈಂಗಿಕ ದೌರ್ಜನ್ಯ ಎಸಗ್ತಾ ಇದ್ರು ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಸೊ ದೂರಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿದೆ?
Chetan, Hole Narasipura town police station ಅಲ್ಲಿ ಒಂದು ಎಫ್ಐಆರ್ ದಾಖಲಾಗಿರುವಂತದ್ದು. ಅದೇ ಒಂದು ಪ್ರಜ್ವಲ್ ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತ ನಲವತ್ತೇಳು ವರ್ಷದ ಮನೆ ಕೆಲಸದಾಕೆ ಕೊಟ್ಟಂತ ದೂರಿನ ಮೇರೆಗೆ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ ಎಚ್ ಡಿ ರೇವಣ್ಣ ಇಬ್ಬರ ಮೇಲೆ ಕೂಡ ಈಗಾಗಲೇ ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಇನ್ನು ಆಕೆ ಆ ಎಫ್ಐಆರ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂತದ್ದು, ಎರಡ್ ಸಾವಿರದ ಹದಿನೈದರಲ್ಲಿ ಆಕೆ ಆ ಒಂದು ಮನೆಗೆ ಕೆಲಸಕ್ಕೆ ಅಂತ ಹೋಗ್ತಾಳೆ. ಕೆಲಸಕ್ಕೆ ಸೇರಿದಂತ ಸುಮಾರು ನಾಲ್ಕು ತಿಂಗಳ ಬಳಿಕ ಆಕೆಯ ಮೇಲೆ ನಿರಂತರವಾದಂತ ಲೈಂಗಿಕ ದೌರ್ಜನ್ಯವನ್ನ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ಅಷ್ಟೇ ಎಚ್ ಡಿ ರೇವಣ್ಣ ಅವರು ಶಾಸಕರಾಗಿದ್ದಂತ ಟೈಮ್ ನಲ್ಲಿ ನಾನು ಆ ಮನೆ ಕೆಲ್ಸಕ್ಕೆ ಹೋದೆ. ಆ ಒಂದು ಮನೆ ಕೆಲ್ಸಕ್ಕೆ ಹೋದಂತ ಟೈಮ್ ನಲ್ಲಿ ಭವಾನಿ ರೇವಣ್ಣ ಅವರು ಮನೆಯಲ್ಲಿದ್ದಂತ ಟೈಮ್ ನಲ್ಲಿ ಅವರು ನನ್ನ ಮೈಯನ್ನ ಮುಟ್ಟುವಂತದ್ದಾಗಿರ್ಬೋದು ಅಥವಾ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗುವಂತದ್ದು ಮತ್ತು ನನ್ನ ಸೀರೆಯನ್ನ ಎಳೆಯುವಂತದ್ದು, ಈ ರೀತಿಯಂತ ಕೆಲಸಗಳನ್ನ ಮಾಡ್ತಾ ಇದ್ರು ಅನ್ನುವಂಥದ್ದನ್ನು ಕೂಡ ಅಷ್ಟೇ ಯಾಕೆ ಸ್ಪಷ್ಟವಾಗಿ ಅದರಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಇದರ ಜೊತೆಗೆ prajwal revanna ಅವರು ಕೂಡ ಅಷ್ಟೇ ಅಡಿಗೆ ಮನೆಯಲ್ಲಿದ್ದಂತಹ ಕೆಲಸದವ್ರ ಮೇಲೆ ಅವರು ಕೂಡ ಅಷ್ಟೇ ಹಿಂದ್ಗಡೆಯಿಂದ ಬಂದು ಅವ್ರನ್ನ ತಪ್ಕೊಳ್ಳುವಂತಹದ್ದು ಮತ್ತು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ರು.
Okay
ಜೊತೆಗೆ ಆ ಮನೆಯಲ್ಲಿ ಒಟ್ಟು ಆರು ಜನ ಮನೆ ಕೆಲಸದವರಿದ್ದು, ನನ್ನ ಮಗಳಿಗೂ ಕೂಡ ಅಷ್ಟೇ ಮನೆಗೆ ಹೋದಂತ ಟೈಮಲ್ಲಿ ವಿಡಿಯೋ ಕಾಲ್ ನ ಮುಖಾಂತರವಾಗಿ ಅಸಭ್ಯವಾಗಿ ಮಾತನಾಡುವಂತ ಒಂದು ಕೆಲಸವನ್ನು ಕೂಡ ಅಷ್ಟೇ ಮಾಡ್ತಾ ಇದ್ರು.
okay okay fine, thank you Manju ಡೀಟೇಲ್ಸ್ಗೆ. ಇವಿಷ್ಟೇವರೆಗಿನ ಪ್ರಮುಖ ಅಪ್ಡೇಟ್ಸ್. ಈಗ ಮೂವತ್ತು ನಿಮಿಷ ಮೂವತ್ತು ಸುದ್ದಿ ಪ್ರಸಾರವಾಗಿದೆ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.
I'm proud of India. I'm proud of hard work. India's pride, my pride. V K C Pride. Celebrate hard work. India's pride, my pride. V K C Pride. Celebrate hard work.
ಲಕ್ಷಾಂತರ ಜನ.
ನ್ಯಾಷನಲ್ ರೈಸ್ ಆಗಿದೆ ಮತ್ತೆ ಸ್ಟೇಟ್ ಲೆವೆಲ್ ನಲ್ಲಿನೂ ಸಹ ರೈಸ್ ಆಗಿದೆ. prajwal revanna ಅವರು ಒಂದು ಬಹಳ ಉನ್ನತ ಸ್ಥಾನದಲ್ಲಿರುವಂತಹ.